ರಾಯಬಾಗ್ ತಾಲೂಕಿನ ನಾಗರಾಳ್ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಇದು. ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಕುಡಿಯಲು ಬಳಸುತ್ತಿದ್ದ ಜಲಕುಂಭದಲ್ಲಿ ನಾಲ್ಕು ದಿನಗಳ ಹಿಂದೆ ಮಂಗ ಬಿದ್ದು ಕೊಳೆತು ನಾರುವ ರೀತಿಯಲ್ಲಿದೆ.
ತುಂಬೈತಿ.
ಗ್ರಾಮ ಪಂಚಾಯಿತಿ ನಿಡಗುಂದಿಯಲ್ಲಿ ಬರುವ ನಾಗರಾಳ್ ಗ್ರಾಮದ ವ್ಯಾಪ್ತಿಯಲ್ಲಿ ಇದ್ದು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಮೆಂಬರ್ ಅವರಿಗೆ ಫೋನ್ ಮುಖಾಂತರ ತಿಳಿಸಿದ್ರು ಇನ್ನೂವರೆಗೆ ಅದನ್ನ ಹೊರಗೆ ತೆಗೆದಿರುವುದಿಲ್ಲ.
ಒಳ ಒಳಗೆ ತೇಲಾಡತ್ತವ ನೋಡು. ಅದು ಎಲ್ಲೈತಿ ಅದು ಹೇಳುವತ್ಲ ಮತ್ತೆ. ತುಂಬೈತಿ.
ನಾಗರಾಳ್ ಗ್ರಾಮದ ವಾಟರ್ ಮ್ಯಾನ್ ಹನುಮಂತ್ ಪೂಜಾರಿಯವರಿಗೆ ಮನೆಗೆ ಹೋಗಿ ಹೇಳಿದ್ರು ಕೂಡ ಇನ್ನೂವರೆಗೆ ಅದನ್ನು ಹೊರಗೆ ತೆಗೆದಿಲ್ಲ.
ಒಳ ಒಳಗೆ ತೇಲಾಡತ್ತವ ನೋಡು. ಅದು ಎಲ್ಲೈತಿ ಅದು ಹೇಳುವತ್ಲ ಮತ್ತೆ.
ಕೆಲ ಮಕ್ಕಳು ಬಿಸಿ ಊಟದ ಹಾಗೂ ಅದೇ ನೀರನ್ನ ಕುಡಿದು ಬಂದಿರುತ್ತಾರೆ. ಈ ಮಕ್ಕಳಿಗೆ ಏನಾದರೂ ಅನಾಹುತ ಆದ್ರೆ ಗ್ರಾಮ ಪಂಚಾಯಿತಿ ಪಿ ಡಿ ಒ ಅವರು ನೇರ ಹೊಣೆಗಾರರು ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಈ ವಿಷಯದಲ್ಲಿ ಮೇಲಾಧಿಕಾರಿಗಳು ಕ್ರಮವನ್ನ ಕೈಗೊಳ್ಳದಿದ್ರೆ ಮುಂದಿನ ಕ್ರಮಕ್ಕಾಗಿ ಉಗ್ರ ಹೋರಾಟವನ್ನ ಮಾಡಲಾಗುವುದು ಅಂತ ಸಾರ್ವಜನಿಕರು ತಿಳಿಸಿದ್ದಾರೆ.
ತುಂಬೈತಿ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶೋಭಾ ಪೂಜಾರಿ ಅವರಿಗೆ ಎಷ್ಟು ಸಲ ಫೋನ್ ಮುಖಾಂತರ ಹೇಳಿದ್ರು ಕೂಡ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ.
ಒಳ ಒಳಗೆ ತೇಲಾಡತ್ತವ ನೋಡು. ಅದು ಎಲ್ಲೈತಿ ಅದು ಹೇಳುವತ್ಲ ಮತ್ತೆ.
ನಮ್ಮ ಜಿ ಎಸ್ ಫೈವ್ ಟಿವಿ ವಾಹಿನಿಗೆ ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಮೇಲಾಧಿಕಾರಿಗಳು ಇಂಥವರಿಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ Devu Davani, G S five T V Kannada news, Raibag. ನಿರಂತರ ನಿಮ್ಮ ಸೇವೆ ನಮ್ಮದು.
ತುಂಬೈತಿ.